ಹೊಸ ವರ್ಷಕ್ಕೆ ಸಜ್ಜಾದ ಕುಂದಾನಗರಿ ಬೆಳಗಾವಿ ನಗರದ ಹೊರವಲಯದಲ್ಲಿರುವ welcome ಹೋಟೆಲ್ನಲ್ಲಿ ಮುಂಬೈ ಮಾದರಿಯಲ್ಲಿ ಹೊಸ ವರ್ಷಾಚರಣೆ ತಯಾರಿ ನಡೆಸೋಕೆ ಮಂಗಳವಾರ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಹೊಸ ವರ್ಷದ ವೇಳೆ ಹತ್ತು ನಿಮಿಷಗಳ ಕಾಲ ಕ್ರ್ಯಾಕರ್ ಶೋ ಮಾಡಲು ಪ್ಲಾನ್ ಮಾಡಿರುವ ಹೋಟೆಲ್ ಸಿಬ್ಬಂದಿಗಳು ಈಗಾಗಲೇ ಟೇಬಲ್ ಅಳವಡಿಕೆ ಮಾಡಿ ಐದು ನೂರು ಜನ ಕುಳಿತುಕೊಳ್ಳಲು ವ್ಯವಸ್ಥೆ ಮಾಡಿದ್ದಾರೆ.
ಆ, ಏನು ಮೊದಲೆಲ್ಲ ಬೆಂಗಳೂರು, ಗೋವಾ, ಮುಂಬೈದಲ್ಲಿ ದೊಡ್ಡ ದೊಡ್ಡ ರೀತಿಯಾದಂಥ ನ್ಯೂ ಇಯರ್ ಸೆಲೆಬ್ರೇಷನ್ ಆಗ್ತಾ ಇತ್ತು. ಈಗ ಟಿಯರ್ ಟು ಸಿಟಿ ಬೆಲ್ಗಾಮ್ದಲ್ಲೂ ಕೂಡ ಜನ ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮದು ಹೋಟೆಲ್ ಇದು welcome hotel ಇಡೀ ಬೆಲ್ಗಾಮ್ದಲ್ಲೇ ಅತಿ ದೊಡ್ಡ ಹೋಟೆಲ್ ಇರೋದ್ರಿಂದ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಕೂಡ ಅತಿ ದೊಡ್ಡದಾಗಿ ಮಾಡ್ತಾ ಇದ್ದೀವಿ. ಸುಮಾರು ಎಂಟರಿಂದ ಹಿಡ್ಕೊಂಡು ಹನ್ನೆರಡರವರೆಗೆ ಬ್ಯಾಕ್ ಟು ಬ್ಯಾಕ್ ಆಕ್ಟಿವಿಟೀಸ್ಗಳನ್ನು ನಾವು ಇಟ್ಟಿದ್ದೀವಿ. ಆ, ಮುಖ್ಯವಾಗಿ ಮೇನ್ ಶೋವನ್ನು ನಮ್ಮ ಸೆಲೆಬ್ರಿಟಿ ಡಿ ಜೆ ಆರ್ಟಿಸ್ಟ್ ಶಿವ ಮಾನ್ವಿ ಅನ್ನೋರು ಬರ್ತಾ ಇದ್ದಾರೆ. ಅವ್ರ ಜೊತೆ ಅವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ ಲೋಕಲ್ ಮೂರು ಡಿ ಜೆಗಳನ್ನು ನಾವು ಆರ್ಗನೈಸ್ ಮಾಡಿದ್ದೀವಿ. ಅದ್ರ ಜೊತೆ ಎಲ್ಲ ಕುಟುಂಬಸ್ಥರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಮಾಡೋಗೋಸ್ಕರ ಬೇರೆ ಬೇರೆ ಗೇಮ್ಸ್ಗಳನ್ನು ಇಟ್ಟಿದ್ದೀವಿ. ಆ ಗೇಮ್ಸಲ್ಲಿ ಯಾರು ವಿನ್ನರ್ಸ್ ಆಗ್ತಾರೆ ಅವ್ರಿಗೂ ನಮ್ಮ welcome ಹೋಟೆಲ್ದಲ್ಲಿ ಫ್ರೀ ಸ್ಟೇ ವೌಚರ್ಸ್ ಎಲ್ಲ ಕೊಡ್ತಾ ಇದ್ದೀವಿ. ಮತ್ತು ಅದ್ರ ಜೊತೆನೆ ಮುಖ್ಯವಾಗಿ ಹನ್ನೆರಡು ಗಂಟೆಗೆ ರಾತ್ರಿ ಏನು ಕೌಂಟ್ಡೌನ್ ಆಗುತ್ತೆ, ಆ ಕೌಂಟ್ಡೌನ್ಗೋಸ್ಕರ ನಾವು ಒಂದು ಫೈರ್ ಕ್ರ್ಯಾಕರ್ ಶೋ, ಹತ್ತು ನಿಮಿಷದ ಫೈರ್ ಕ್ರ್ಯಾಕರ್ ಶೋನು ಕೂಡ ಇಟ್ಟಿದ್ದೀವಿ. ಮತ್ತು ಅದ್ರ ಜೊತೆ ರಷ್ಯಾ ಮತ್ತು ಬಲ್ಗೇರಿಯಾದಿಂದ ಇಂಟರ್ನ್ಯಾಷನಲ್ ಪರ್ಫಾರ್ಮರ್ಸ್ ಬರ್ತಾ ಇದ್ದಾರೆ. ಅವರು ಏರಿಯಲ್ ಆ್ಯಕ್ಟ್, ಫೈರ್ ಆ್ಯಕ್ಟ್ ಈ ರೀತಿಯಾದಂಥ ಸಾಕಷ್ಟು ಪರ್ಫಾರ್ಮೆನ್ಸನ್ನು ಕೊಡ್ತಾ ಇದ್ದಾರೆ. ಸೊ ಹತ್ತರವರೆಗೆ ಈ ಎಲ್ಲ ಆ್ಯಕ್ಟಿವಿಟೀಸ್ ನಡೀತದೆ. ಅದಾದಮೇಲೆ ಹತ್ತರಿಂದ ಹನ್ನೆರಡುವರೆಗೂ ಮೇನ್ ಏನು ಸೆಲೆಬ್ರಿಟಿ ಡಿ ಜೆ ಇದ್ದಾರೆ, ಅವರು ಆ ಸ್ಟೇಜನ್ನು ತಗೊಂಡು ಆ, ಎಲ್ರಿಗೂ ಕೂಡ ಮನೋರಂಜನೆ ಮಾಡುವ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಅದಕ್ಕೆ ಈ ರೀತಿಯಾದಂಥ ಸಿದ್ಧತೆಯನ್ನ ನಾವೆಲ್ಲ ಟೀಮ್ದವ್ರು ಕೂಡಿ ಮಾಡಿದೀವಿ ಅಂತ ನಿಮ್ಮೆಲ್ರಿಗೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರಷಿಯನ್ ಡ್ಯಾನ್ಸರ್, ಬಲ್ಗೇರಿಯಾ ಡ್ಯಾನ್ಸರ್ ಕೂಡ ಆಗಮಿಸಲಿದ್ದಾರೆ. ಬೆಲ್ಲಿ ಡ್ಯಾನ್ಸ್, ಫೈರ್ ಡ್ಯಾನ್ಸ್ ಮಾಡಲಿರುವ ವಿದೇಶಿ ಡ್ಯಾನ್ಸರ್ಸ್. ಇಂದು ಸಂಜೆ ಏಳು ಗಂಟೆಯಿಂದ ಡ್ಯಾನ್ಸ್ ಸೇರಿ ನಾಲ್ಕು ಡಿಜೆಗಳಿಂದ ಕಾರ್ಯಕ್ರಮ ನಡೆಯಲಿದೆ. ವೇದಿಕೆ ನಿರ್ಮಾಣ ಸೇರಿ ಕೊನೆಯ ಹಂತದ ಸಿದ್ಧತೆಯಲ್ಲಿ ತೊಡಗಿರುವ ಸಿಬ್ಬಂದಿಗಳು ಹೊಸ ವರ್ಷದ ಸ್ವಾಗತಕ್ಕೆ ಜನರನ್ನ ಆಹ್ವಾನಿಸ್ತಾ ಇದ್ದಾರೆ. ವಿನೋದ್ ಕೋಲ್ಕಾರ್, K M M Kannada, Belagavi.